Sir, choo mantar movie ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ನಾವು ನೋಡಿದ್ವಿ, ನಾವು ಎರಡು ಸಲ ನೋಡಿದ್ವಿ.
ಹ್ಞೂ
ಸರ್, ಈ ವಿಚಾರದ ಬಗ್ಗೆ ಯಾಕೆ ನಿನ್ನೆ ಒಂದು ಹೋರಾಟ ಕೂಡ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಹೋರಾಟ ಮಾಡಿದ್ದಾರೆ ಸರ್, ಏನಾಗ್ತಿದೆ ಸರ್ ಮುಂದಿನ ದಿನಗಳಲ್ಲಿ?
ಹ್ಞೂ ಏನಿಲ್ಲ, ಮುಂದಿನ ದಿವಸಗಳಲ್ಲಿ ಇವತ್ತು ಚೇಂಬರು ಮಧ್ಯಸ್ಥಿಕೆ ವಹಿಸಿ ತುಂಬ ದೊಡ್ಡ ಪಾತ್ರ ಇವತ್ತು ಚೇಂಬರು ಮತ್ತು ಚೇಂಬರಿನ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಇವತ್ತು ಅರ್ಧಕ್ಕರ್ಧ ಪ್ರಾಬ್ಲಮ್ನ ಸಾಲ್ವ್ ಆಗಿದೆ. ಥಿಯೇಟ್ರ್ಗಳ ಸಮಸ್ಯೆ ಮ ಇನಿಷಿಯಲಿ ಇದ್ದಷ್ಟು ಪ್ರಮಾಣದಲ್ಲಿ ಇವತ್ತು ಇಲ್ಲ. ಇದಕ್ಕೆ ಇನ್ನೊಂದು ದೊಡ್ಡ ಕಾರಣನೂ ಕೂಡ ಇಲ್ಲಿ ಬರುತ್ತೆ ಸರ್. ಒಂದು ಏನು ಅಂತಂದರೆ, ಅತಿ ಹೆಚ್ಚು ಜನ ಸಿನಿಮಾಗಳನ್ನು ನೋಡೋದ್ರಿಂದ ಮತ್ತು ನಾವೇನಂತೀವಿ ಪ್ರೋತ್ಸಾಹ ಅಂತ ಅನ್ನುವಂಥದ್ದು ಏನು ಹೇಳ್ತೀವಲ್ಲ, ಅದು ಹೆಚ್ಚು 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 ಆದಾಗ ಆಟೋಮೆಟಿಕ್ಕಾಗಿ ಖಂಡಿತ ಹೆಂಗಾಗುತ್ತೆ ಗೊತ್ತಾ, ಸಮಸ್ಯೆ ಇನಿಷಿಯಲ್ ಡೇಸಲ್ಲಿ ಇರುವಂಥ ಒಂದು ಸಮಸ್ಯೆ ಇರುತ್ತೆ ಗೊತ್ತಾ, ಆ ಸಮಸ್ಯೆ ಬಗೆಹರಿಬೇಕು ಅಂತ ಅನ್ನೋದೇ ಆಯಿತು ಅಂತ ಅನ್ನೋದಾದರೆ ಎಲ್ಲ ಡಿಪಾರ್ಟ್ಮೆಂಟನ್ನು ಕೂಡ ಇಲ್ಲಿ ಕೆಲಸ ಮಾಡಬೇಕಾಗುತ್ತೆ ಸರ್. ಅಂದರೆ ನಾನು ಹೇಳ್ತಾ ಇರೋದು ಸಿನಿಮಾದ ವಿತರಕರಾಗಿರ್ಬೋದು, ಮತ್ತು ಡಿಸ್ಟ್ರಿಬ್ಯೂಟರ್ಸು, ಎಕ್ಸಿಬ್ಯೂಟರ್ಸು, ನಿರ್ಮಾಪಕರು, ಆ್ಯಕ್ಟರ್ಸು, ಚೇಂಬರ್ ಅನ್ನುವಂಥ ನಮ್ಮ ಒಂದು ದೊಡ್ಡ ಮಾತೃ ಸಂಸ್ಥೆ ಇವತ್ತು ಎಲ್ಲನೂ ಒಗ್ಗೂಡಿ ಈ ಸಿನಿಮಾಗೆ ಕೊಟ್ಟಂಥ ಒಂದು ಆಶೀರ್ವಾದ. ಇನ್ನು ಕೆಲವೇ ಕೆಲವು ದಿವಸಗಳಲ್ಲಿ ಆ ಒಂದಿಷ್ಟು ಸಮಸ್ಯೆಗಳನ್ನು ಕೂಡ ಬಗೆಹರಿದು ಎಲ್ಲ ಪ್ರಾಬ್ಲಮ್ಸನ್ನು ಸಾಲ್ವ್ ಆಗ್ತಾ ಇರುವಂಥ ಎಲ್ಲ ಲಕ್ಷಣಗಳು ನನಗೆ ಕಂಡು ಬರ್ತಾ ಇದೆ.
ಪ್ರೇಕ್ಷಕರು ಸರ್, ಈಗ ನಿನ್ನೆ ಬೆಳಿಗ್ಗೆ ಸ್ಪೆಷಲ್ ಸರ್, ಇವತ್ತು ಮತ್ತೆ ಸಹ ನೋಡೇ ನೋಡ್ತಾರೆ choo mantar, choo mantar ಟೂಗೂ ವೇಟ್ ಮಾಡ್ತಾ ಇರ್ತಾರೆ.
ಹ್ಞೂ
ಈ ಮುಖಾಂತರ ಸರ್, ಈಗ ಕೆಲವೊಂದು ಸಮಸ್ಯೆಗಳಿದೆ, ಈಗ ಥಿಯೇಟರ್ಗಳು ಸೇರಿಸಿದ್ರು ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲರಲ್ಲೂ ನಾನು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಸಿನಿಮಾ ನೋಡುವುದರ ಮುಖಾಂತರ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಹೋಗ್ಬಿಡುತ್ತೆ ರೀ. ಅಷ್ಟೇ ನಮಗೆ ಬೇಕಾಗಿರುವಂಥದ್ದು. ನಿಮ್ಮ ಒಂದು ಆಶೀರ್ವಾದ ಇದ್ದಲ್ಲಿ ಯಾವ ಸಮಸ್ಯೆನೂ ಇರಲ್ಲ. ಇವತ್ತು ನಿಮ್ಮ ಪ್ರೀತಿಯಿಂದ, ನಿಮ್ಮ ಆಶೀರ್ವಾದದಿಂದ ಇವತ್ತು ಎಲ್ಲ ಕಡೆಯೂ ಕೂಡ, ಎಲ್ಲ ಥಿಯೇಟರ್ಸೂ ಕೂಡ ಇವತ್ತು ಚಂದ ರೆಸ್ಪಾನ್ಸ್ ಬಂದಿರೋದು. ಇವಾಗಲೇ ಕೂಡ ನಮ್ಮ ಇವರು ನಿರ್ಮಾಪಕರು ಮಾತಾಡ್ತಾಯಿದ್ರು, ಸರ್ ಇದನ್ನೆಲ್ಲ ಇವಾಗ ಆಗ್ತಾ ಇರುವಂಥ ವಿಚಾರಗಳನ್ನ ನೋಡ್ತಾ ಇದ್ದರೆ, ಡೆವಲಪ್ಮೆಂಟ್ಸ್ನ ನೋಡ್ತಾ ಇದ್ದರೆ, ಮತ್ತು ಸಿಗ್ತಾ ಇರುವಂಥ ರೆಸ್ಪಾನ್ಸ್ಗಳನ್ನ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಸರ್ ಈ ಥಿಯೇಟರ್ ಸಮಸ್ಯೆ ಇರಲ್ಲ. ಇನ್ನು ಮುಂಬರುವ ದಿವಸಗಳಲ್ಲಿ ಒಂದಿಷ್ಟು ಇರಲಿ ಸರ್, ಪರವಾಗಿಲ್ಲ ಏ ಸರ್, ಪರವಾಗಿಲ್ಲ, ಬನ್ನಿ ಬನ್ನಿ ಸರ್, ಪರವಾಗಿಲ್ಲ, ನಮ್ಮ ಎಲ್ಲ ನಮ್ಮದೇನೆ, ಯಾವುದೇ ಥರದ ಸಮಸ್ಯೆ ಇರಲ್ಲ. ಬೇಕಾದರೆ ನೋಡಿ ಸರ್, ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇನ್ನೊಂದಿಷ್ಟು ಥಿಯೇಟರ್ಸು ಆ್ಯಡ್ ಆಗುವಂಥ ಎಲ್ಲ ಲಕ್ಷಣಗಳನ್ನು ಕೂಡ ಎಲ್ಲ ಕಡೆಯೂ ನನಗೆ ಸಿಗ್ತಾ ಇರುವಂಥ ರೆಸ್ಪಾನ್ಸಿಂದ ಸಿಗ್ತಾ ಇದೆ ಅಂತ ಅನ್ನುವಂಥದ್ದು. ಅದು ಅವರ ಬಾಯಿಂದ ಬಂದಂಥ ಶಬ್ದಗಳೇನಿದೆ ಅದು ನಿಜವಾಗಲಿ ಅಂತ ಅನ್ನುವಂಥದ್ದು ನನ್ನ ಹಾರೈಕೆ.
ಸರ್, sharan ಅನ್ನೋರು ಇಂಡಸ್ಟ್ರಿನಲ್ಲಿ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡ್ ಬಂದಿದ್ದಾರೆ.
ಹ್ಞೂ ಹ್ಞೂ
ಹೀರೋ ಆಗಿ ಕೂಡ ಮಾಡಿರುವಂಥ ಎಲ್ಲಾ ಸಿನಿಮಾಗಳು ಹಿಟ್ಟು, ಆವರೇಜ್ ಆ ರೀತಿಲಿ ಆದ್ರೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿರೋಂಥವ್ರು. ನಿಮ್ಮ ಸಿನಿಮಾಗೆ ಥಿಯೇಟರ್ ಸಮಸ್ಯೆ ಆಗುತ್ತೆ before release, after release hundred percent ಒಳ್ಳೆ ಸಿನಿಮಾ ಆಗಿರುತ್ತೆ, ಥಿಯೇಟರ್ ಕೊಡ್ತಾರೆ. ಬಟ್ ಬಿಫೋರ್ ರಿಲೀಸ್ ಕನ್ನಡ ಸಿನಿಮಾಗೆ ಪ್ರಿಫರೆನ್ಸ್ ಕೊಡದೆ ಬೇರೆ ಭಾಷೆಯ ಸಿನಿಮಾಗಳಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಅಂತೆ. ಯಾಕೆ ಈ ವಿಚಾರವಾಗಿ ಬೇರೆ ಯಾರು ಮಾತಾಡ್ತಾ ಇಲ್ಲ? ಆ ಸಿನಿಮಾಗೆ ಸಮಸ್ಯೆ ಬಂದಾಗ ಮಾತ್ರ, ಅಂದ್ರೆ sharan ಅವ್ರಿಗೆ ಸಮಸ್ಯೆ ಆಗಿದೆ ಅಂದ್ರೆ sharan ಅವ್ರು ಮಾತ್ರ ಮಾತಾಡ್ಬೇಕು ಅನ್ನೋ
ಇಲ್ಲ ಇಲ್ಲ ಹಂಗೆ ಸರ್, ಹಾಗೇನಿಲ್ಲ ಹಾಗೇನಿಲ್ಲ.
ಇವತ್ತು ಒಂದು ಸಮಸ್ಯೆ ಅಂತ ಬಂದಾಗ ಖಂಡಿತವಾಗ್ಲೂ ಇಡೀ ಇಂಡಸ್ಟ್ರಿ ಕೈಗೂಡುವಂಥದ್ದು ಕೈಗೂಡುವಂಥದ್ದು ಇದ್ದೇ ಇದೆ. ಇಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಈ ಸಿನಿಮಾಗಾಯಿತು ಆ ಸಿನಿಮಾಗಾಯಿತು ಅಂತ ಅನ್ನೋವಂಥದ್ದೇನಿಲ್ಲ. ನಾನು ಇವಾಗ ನೀವಾಗಲೇ ಹೇಳಿದ್ರಿ, ಒಂದಿಷ್ಟು ಸಿನಿಮಾಗಳಿಂದ ನೀವು ಮಾಡ್ತಾ ಬಂತಿದ್ರಿ ಸರ್, ಥಿಯೇಟ್ರ್ ಸಮಸ್ಯೆ ಬರ್ತಾ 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 ಜಾಸ್ತಿ ಆಗಿದೆ ಅಂತ ಅನ್ನೋವಂಥದ್ದು. ಖಂಡಿತವಾಗ್ಲೂ ಥಿಯೇಟ್ರ್ಗಳ ಸಂಖ್ಯೆನೂ ಕಮ್ಮಿ ಆಗ್ತಾ ಇದೆ. ಸೊ ಅದನ್ನು ಕೂಡ ನಾವು ಒಪ್ಕೊಳ್ಳೇಬೇಕು. ಮುಂದೆ ಇದ್ದ ಹಿಂದೆ ಇದ್ದಷ್ಟು ಥಿಯೇಟ್ರ್ಗಳ ಸಮಸ್ಯೆನೂ ಕೂಡ ಇದೆ.
ಥಿಯೇಟರ್ಗಳಿಲ್ಲ ಈಗ.
ಅದಕ್ಕೆ ಆ ಕಡೆಯಿಂದ ಒಂದೇನೋ ಬೇರೆ ವರ್ಷನ್ ಇದೆ. ಸೊ ನಾವು ಬರೀ ಒಂದು ಒನ್ ಪಾಯಿಂಟ್ ಆಫ್ ವ್ಯೂವಲ್ಲಿ ನಾವು ನೋಡಲಿಕ್ಕೆ ಆಗಲ್ಲ, ಒಂದು ನಾಲ್ಕಾರು ನಾಲ್ಕಾರು ವಿಭಾಗಗಳಿಂದ ಕೆಲಸ ಮಾಡಬೇಕಾಗತ್ತೆ. ಆದರೆ ಇವತ್ತು ಇವತ್ತಾಗ್ತಾ ಇರುವಂಥ ಒಂದು ಡೆವಲಪ್ಮೆಂಟ್ ಏನು ನಾವು ನೋಡ್ತಾ ಇದ್ದೀವಲ್ಲ, ಖಂಡಿತವಾಗ್ಲೂ ಇನ್ನು ಮುಂಬರುವ ದಿವಸಗಳಲ್ಲಿ ಈ ಥರದ ಸಮಸ್ಯೆ ಇರಲ್ಲ. ಅತಿ ಹೆಚ್ಚು ಜನ ಬಂದು ಸಿನಿಮಾ ನೋಡೋದ್ರ ಮುಖಾಂತರ ಅರ್ಧಕ್ಕರ್ಧ ಅರ್ಧಕ್ಕರ್ಧ ಪ್ರಾಬ್ಲಮೇ ಸಾಲ್ವ್ ಆಗಿಬಿಡುತ್ತೆ. ಇವತ್ತು ಆ ಲಕ್ಷಣ ಈ ಸಿನಿಮಾದ, ಅಂದರೆ ನಾನು ಇವತ್ತು ಇವ ಸಿನಿಮಾದ ರೆಸ್ಪಾನ್ಸ್ ಏನು ನೋಡಿದೆ, ಇವಾಗ ನಿರ್ಮಾಪಕರನ್ನು ಕೂಡ ಮಾತಾಡ್ತಿದ್ದಂಥ ಇದರಲ್ಲಿ ನೋಡಿದಾಗ ಶರಣವರೇ ನಮಗೆ ಇನ್ನು ಮುಂದೆ ಈ ಥರದ ಸಮಸ್ಯೆ ಇರಲ್ಲ ಅನಿಸುತ್ತೆ. ತುಂಬ ಒಳ್ಳೆ ರಿಪೋರ್ಟ್ ಬರ್ತಾ ಇದೆ. ಎಲ್ಲ ಕಡೆಯೂ ಕೂಡ ಇವತ್ತು ಚಂದ, ಇವತ್ತು ಫುಟ್ಫಾಲ್ ಜಾಸ್ತಿ ಆಗಿದೆ ಅಂತ ಅನ್ನೋವಂಥದ್ದು ಕೇಳ್ಪಟ್ಟು ನನಗೆ ಈ ಸಿನಿಮಾದ ಒಂದು ಭಾಗವಾಗಿ ನನಗೆ ಸಿಕ್ಕಂಥ ಒಂದು ನೆಮ್ಮದಿ ಬೇರೆ ಏನಿಲ್ಲ ಸರ್. ನಾನು ಆವಾಗಲೇ ಹೇಳಿದೆ, ನಿನ್ನೆ ನಾನು ಭಾಳ ಟೆನ್ಷನಲ್ಲಿ ಮಲ್ಕೊಂಡಿದ್ದೆ, ಇವತ್ತು ನೆಮ್ಮದಿಯಾಗಿ ಮಲ್ಕೊತೀನಿ.
ಸರ್, ಯೂಶಲಿ ಒಂದು ಹಾರರ್ ಸಿನಿಮಾ ಅಂತ ಬಂದಾಗ ಕ್ವಾಲಿಟಿ ತುಂಬಾ ಮ್ಯಾಟರ್ ಆಗುತ್ತೆ.
ಹೌದು
ನಾವು ಇದ್ರ ವಿಚಾರವಾಗಿ ಹಿಂದಿನ ಪ್ರೆಸ್ ಮೀಟ್ ಅಲ್ಲೂ ಕೂಡ ಮಾತಾಡಿದ್ವಿ. ಬಟ್ ವಿಜುವಲಿ ನಾವು ನೋಡಿದಾಗ ಪ್ರತಿಯೊಬ್ಬರು ಹೊರಗಡೆ ಬರ್ತಿರುವಾಗ ಮಾತಾಡ್ತಿರೋದು ಗುರು ಇಂಗ್ಲಿಷ್ ಸಿನಿಮಾಗೆ ಕಾಂಪಿಟೇಷನ್ ಕೊಡುವಂತ ಸಿನಿಮಾ ಕ್ವಾಲಿಟಿ ವೈಸ್ ಅಲ್ಲಿ ಅಂತ ಹೇಳ್ತಾರೆ.
ಹೌದು ಹೌದು.
ಸೊ ಈ ಒಂದು ರಿವ್ಯೂನ ಕೊಡ್ತಿರುವಾಗ ಕೆಲಸ ಮಾಡಿರುವಂತ ನಿಮಗೆ ಎಷ್ಟು ತೃಪ್ತಿ ಸಿಗ್ತಾ ಇದೆ?
ನನಗೆ ತೃಪ್ತಿ ಅನ್ನೋದಕ್ಕಿಂತ ಈ ಬ್ಲೆಸ್ಡ್ ಫೀಲಿಂಗ್ ಬರುತ್ತೆ ಗೊತ್ತಾ, ಒಂದು ಸಾರ್ಥಕತೆ ವಿಚಾರ, ಲಕ್ ಅನ್ನೋವಂಥದ್ದು, ಎಷ್ಟು ಅದೃಷ್ಟವಂತನಪ್ಪ ನಾನು ಈ ಸಿನಿಮಾದಲ್ಲಿದ್ದೀನಿ ಅಂತ ಅನ್ನುವಂಥದ್ದು. ಈ ಥರದ ಟೀಮ್ ಸಿಗುವಂಥದ್ದು, ಈ ಥರದ ಒಂದು ತಂಡ ತಂಡ ಸಿಗುವಂಥದ್ದು, ಈ ಥರದ ಒಂದು ಕತೆ ಸಿಗುವಂಥದ್ದು ಒಂದು ಅದೃಷ್ಟದ ವಿಚಾರನೇ. ಇವತ್ತು ನನಗೆ ಭಾಳ ಅದೃಷ್ಟವಂತ ಅಂತ ಅನ್ನಿಸ್ತಾ ಇದೆ. ನಾನು ಕರ್ವ ಸಿನಿಮಾ ನೋಡಿದ್ದೆ. ಕರ್ವ ಸಿನಿಮಾ ನೋಡಿದಾಗ ಯೂಶಲಿ ನನಗೆ ಈ ಥರದ್ದು ತುಂಬ ಚಂದ ಇರುವಂಥ ಟೀಮಿನ ಯಾವುದೇ ಸಿನಿಮಾ ನೋಡಿದಾಗ ನಾನು ಅವ್ರಿಗೆ ಫೋನ್ ಮಾಡಿ ಮಾತಾಡ್ತೀನಿ. ನನ್ನ ಇದೊಂದು ಸ್ವಲ್ಪ ನನಗೆ ಮೊದಲಿಂದನೂ ಅದೇನೋ ಖುಷಿ ನನಗೆ ಅವ್ರಿಗೆ ಹಂಚ್ಕೊಂಡಾಗ. ಕರ್ವ ಸಿನಿಮಾ ನೋಡಿದಾಗ ಯಾರು ಡೈರೆಕ್ಟ್ರು ಅಂತ ನನಗೆ ಗೊತ್ತಾಗಿತ್ತು, ನವನೀತ್ ಅವರು ಅಂತ. ಅವ್ರು ಫೋನ್ ಮಾಡ್ಬೇಕು, ನಾನು ಹೇಳಬೇಕು ಎಷ್ಟು ಚಂದ ಮಾಡಿದ್ದೀರಿ, ಯಾಕಂದರೆ ನಾನೊಂದು ಹಾರರ್ ಫಿಲ್ಮ್ ಫ್ಯಾನ್ ಅಂತ ಎಲ್ಲರಿಗೂ ಗೊತ್ತು. ಹೇಳಬೇಕು ಹೇಳಬೇಕು ಅಂತಿದ್ದಾಗ ಹೇಳಬೇಕು ಅಂತ ಒಂದಿಷ್ಟು ಅವ್ರ ನಂಬರ್ಸ್ನ ಹುಡುಕಾಡ್ತಾ ಇರೋವಂಥ ಟೈಮಿನಲ್ಲಿ ಒಂದು ಕರೆ ಬರುತ್ತೆ ನನಗೆ. ಏನಂತಂದರೆ, ಸರ್ ಕರ್ವಾ ನವನೀತ್ ಅವ್ರು ನಿಮ್ಗೊಂದು ಕತೆ ಹೇಳ್ಬೇಕಂತೆ.
ಶಿವಾಯ್
ನೋಡಿ, <laughs> ನನಗೆ ನಾನು ಆ್ಯಕ್ಚುಲಿ ಹುಡುಕ್ತಾ ಇದ್ದೆ ಅವ್ರನ್ನ. ಏನಕ್ಕೆ ಅಂತಂದರೆ ಸಿನಿಮಾ ಮಾಡೋ ವಿಚಾರಕ್ಕಲ್ಲ, ಈ ಸಿನಿಮಾ ಚೆನ್ನಾಗಿದೆ ರೀ, ಎಷ್ಟು ಚಂದ ಮಾಡಿದ್ದೀರಾ ನಿಮ್ಮ ಅಂತ ಹುಡುಕ್ಬೇಕು ಅಂತ ಅನ್ನೋವಂಥ ಸಮಯದಲ್ಲಿ ಅವ್ರಿಗೆ ನನ್ನ ಮೇಲೆ ಒಂದು ಒಂದು ಸಿನಿಮಾ, ನನ್ನ ಜೊತೆಲಿ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ನೋದು ಬರುತ್ತೆ ಗೊತ್ತು. ಎಂಥ ಕಾಕತಾಳೀಯ. ಅವಾಗಲೇ ಅಂದ್ಕೊಂಡೆ, ನನಗೆ ನಾನು ಇಷ್ಟವಾದ ಜಾನರು, ನನಗೆ ಇಷ್ಟವಾದ ಸಿನಿಮಾದ ನಿರ್ದೇಶಕ ನಿರ್ದೇಶಕರು, ಅವ್ರ ಕಡೆಯಿಂದ ಒಂದು ಕತೆ ಹೇಳುವಂಥ ಒಂದು ಅವಕಾಶ ಬಂತು ಅಂತಲ್ಲ. ನಾನು ಆವಾಗಲೇ ಡಿಸೈಡ್ ಮಾಡಿದೆ, ಈ ವಯನ್ ಬಿಡಬಾರ್ದು ಅಂತ.
ಓಕೆ,
ಆಮೇಲೆ ಒಂದು ಕತೆನ ಹೇಳಿದ್ರು. ನಾನು ಕರ್ವಾದ ಆಜು ಬಾಜು ಇರುವಂಥ ಕತೆ ಆಗಿರುತ್ತೇನೋ ಅಂತ ಅಂದ್ಕೊಂಡೆ. ಬಟ್ ನೋ, ಅವರು ಕರ್ವನೇ ಬೇರೆ, ಈ ಸಿನಿಮಾನೇ ಬೇರೆ. ಆದರೆ ಒಂದು ಪ್ರಪಂಚ ಅಂತ ಇರುತ್ತೆಯಲ್ಲ, ಕರ್ವ ಪ್ರಪಂಚ ಅನ್ಬೋದು ಅಥವಾ ನವನೀತ್ ಅವರ ಪ್ರಪಂಚ ಅಂತ ಹೇಳ್ಬೋದು. ಆ ಪ್ರಪಂಚಕ್ಕೆ ಸೇರೋ ಅಂಥ ಇನ್ನೊಂದು ಸಿನಿಮಾ ಅಂತ ಅಂದ್ಕೊಂಡ್ವಿ. ಕತೆ ಹೇಳ್ಬೇಕಾದ್ರೆ ಗೊತ್ತಾಯಿತು, ಈ ಸಿನಿಮಾ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಟೆಕ್ನಿಷಿಯನ್ಸನ್ನು ಕೇಳುತ್ತೆ ಅಂತ ಅನ್ನೋವಂಥದ್ದು. ಅಲ್ಲಿ ನಮಗೆ ತುಂಬ ದೊಡ್ಡ ಬೆನ್ನೆಲುಬಾಗಿ ಬಂದು ನಿಂತ್ಕೊಂಡಂಥವ್ರೆ ಈ ಸಿನಿಮಾದ ನಿರ್ಮಾಪಕರು. ಅವ್ರು ಬಂದು ಅವರೇ ಹೇಳ್ಬಿಟ್ರು, ಸರ್ ಇದು ಕತೆನೇ ನೋಡ್ತಾ ಇದ್ದರೆ ಒಂದು ಇಂಗ್ಲೀಷ್ ಪಿಕ್ಚರ್ ಥರದ್ದು ಒಂದು ಕತೆ ನಮಗೆ ಎಲ್ಲ
ವಿಜುವಲಿ ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆ ನನಗೆ, ಅದನ್ನು ನಾವು ಅಚೀವ್ ಮಾಡಬೇಕು ಅಂತ ಅನ್ನೋದಾದರೆ ಅಂತಂಥ ಟೆಕ್ನಿಷಿಯನ್ಸೇ ಬೇಕು ಅಂತ ಅನ್ನೋದು ನನಗೇನು ಅನಿಸಿತ್ತೋ ಅದು ಒಬ್ಬ ನಿರ್ಮಾಪಕರಿಗೆ ಅನಿಸಿದೆ ಅಂತ ಅನ್ನೋದಾದರೆ, ಒಬ್ಬ ನಟನಿಗೆ ಅದಕ್ಕಿಂತ ಒಂದು ದೊಡ್ಡ ಶಕ್ತಿ, ಅದಕ್ಕಿಂತ ಒಂದು ದೊಡ್ಡ ನಿರಾಳತೆ ಇದೆ ಗೊತ್ತಾ. ನಂಗೆ ಹೆಂಗೆ ಅನಿಸುತ್ತೆ ಗೊತ್ತಾ ಸರ್, ನಾನು ಮಾಡುವಂಥ ಒಂದು ಸಿನಿಮಾ ಸೇಫ್ ಹ್ಯಾಂಡ್ಸಲ್ಲಿ, ಅಪ್ಪ ಒಂದು ಒಳ್ಳೆಯ ಕೈಗಳ ಜೊತೆಲಿ ಸೇರಿಕೊಂಡಿದೆ, ಒಂದು ಒಳ್ಳೆ ಮಡಿಲಿಗೆ ಸೇರಿದೆ ಅಂತ ಅನ್ನುವಂಥ ತೃಪ್ತಿ ಯಾವಾಗ ಬರುತ್ತೆ ಅಂತಂದರೆ, ಎಸ್ ಈ ಸಿನಿಮಾ ಹಿಂಗೆ ಮಾಡೋಣ ಅಂತ ಅನ್ನುವಂಥದ್ದು ತಂಡಕ್ಕೆ ಬರುತ್ತೆ ಗೊತ್ತಾ. ಆವಾಗ ನನಗೆ ದೊಡ್ಡ ಎಲ್ ಒಂದು ಬೆನ್ನೆಲುಬಾಗಿ ಸಿಕ್ಕಂಥವ್ರೆ ಅನೂಪ್, ಈ ಸಿನಿಮಾದ ಸಿನಿಮಾಟೋಗ್ರಫರ್. ನಾನು ಎಷ್ಟೋ ಕಡೆ ಹೇಳ್ತಾ ಇರ್ತೀನಿ, ಈ ಸಿನಿಮಾದ ನಿಜವಾದ ಹೀರೋಗಳು ಟೆಕ್ನಿಷಿಯನ್ಸು ಅಂತ. ಅನೂಪ್ ಅವರು ಈ ಸಿನಿಮಾದ ಸಿನಿಮಾಟೋಗ್ರಫಿ ಇವತ್ತು ನೀವೇನೇನು ಮೆಚ್ಕೊಳ್ತಾ ಇದ್ದೀರಿ ಅದು ಅನೂಪ್ ಅವರ ಕೆಲಸ. ಇವತ್ತು ನೀವೇನೇನು ಮೆಚ್ಕೊಳ್ತಾ ಇದ್ದೀರಿ ಅದು ಅವಿನಾಶ್ ಸೌಂಡನ್ನು, ಅಂದರೆ ರೀ ರೆಕಾರ್ಡಿಂಗನ್ನು ಮಾಡಿದಂಥವ್ರು. ರಸೂಲ್ ಪೂಕೋಟಿ ಅವರ Sound designing, Oscar winner ಅವರು, ಆಸ್ಕರ್ ವಿನ್ನಿಂಗ್ ಏನೋ ಟೆಕ್ನಿಷಿಯನ್ ಆಗಿರ್ತಾರೆ ಅವರು.
sound design.
ಸೊ ಅವ್ರನ್ನ ರೋಪಿನ್ ಮಾಡುವಂಥದ್ದೇ ಅವರು ತುಂಬ ಒಂದಿಷ್ಟು ತಿಂಗಳುಗಳ ಕಟ್ಟಲೆ ಅವ್ರನ್ನ ಅವ್ರ ಸಂಪರ್ಕ ತಗೊಳ್ಳೋದಕ್ಕೇ ಹಂಗಾಯಿತು. ಇವತ್ತು ಒಂದಿಷ್ಟು ಕಡೆ ಆ ಥರದ್ದು ಒಂದು ಎಫೆಕ್ಟ್ ಆಗುತ್ತೆ ಅಂತ ಅನ್ನೋದಾದರೆ ಅದು ಶರಣ್ ಅಲ್ಲ, ಅದಕ್ಕೆ ಒಬ್ಬರು ನಿರ್ದೇಶಕರಿದ್ದಾರೆ, ಅದಕ್ಕೊಬ್ಬರು ಸೌಂಡ್ ಡಿಸೈನರ್ ಇದ್ದಾರೆ, ಒಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಮತ್ತು ಒಬ್ಬ ಸಿನಿಮಾಟೋಗ್ರಾಫರ್ ಇದ್ದಾರೆ. ಇವತ್ತು ಸಿನಿಮಾ ಒಂದು ಬೇರೆ ಥರ ಇದೆ, ಸ್ವಲ್ಪ ಇವೆಲ್ಲ ಒಂದು ಬೇರೆ ಒಂದು ಥರದ ಸಿನಿಮಾ ಇದು ಅಂತ ಅನ್ನುವಂಥದ್ರಲ್ಲಿ ಮಟ್ ಅಲ್ಲಿ ಮೆಚ್ಕೊಳ್ತಾ ಇದ್ದೀರಾ ನೀವು ಅಂತ ಅನ್ನೋದಾದರೆ ಇದು ಈ ಸಿನಿಮಾದ ಟೆಕ್ನಿಷಿಯನ್ಗೆ ಸೇರಬೇಕಾದಂಥ ಕ್ರೆಡಿಟ್ಸ್.
ಓಕೆ, ಇದೆಲ್ಲ.
ಸರ್.